ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಮಾತಾ ಪಿತಾ ವಂದನ ಅನ್ನೋ ಪ್ರೋಗ್ರಾಮ್ ಇತ್ತು. ಅಲ್ಲಿ ನಡೆದಂತಹ ಕೆಲವು ವಿಡಿಯೋಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
Basket for your parents. In case your parents have not come, dears, please take the blessings of the teachers whom you have uh, trusted.
Teachers and give it to your parents.
Fruit can be given to your parents. Sai Ram.
Okay, ಇದರ ಒಂದು ಎಲ್ಲರೂ ಬ್ಲೆಸ್ಸಿಂಗ್ ತಗೊಂಡ್ಮೇಲೆ ದಯವಿಟ್ಟು ಎಲ್ಲರೂ ಬಂದು ನಿಮ್ಮ ಸೀಟಲ್ಲಿ ಕೂತ್ಕೊಂಡ್ಬಿಡಿ. ಇದೆಲ್ಲ ಆದ್ಮೇಲೆ, ಸೊ ಆಫ್ಟರ್ this ಕೆಲವು ಎಕ್ಸಾಮ್ದು ಎಕ್ಸಾಮ್ ಬಗ್ಗೆ ಹೇಳಬೇಕು ಅಂತಂದ್ರೆ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ.
ವಾಯ್ಸ್ ಕೊಡು.
ಆಮೇಲೆ ಸ್ವಲ್ಪ ಉಪ್ಪು ಸಾಕು, ರುಚಿಗೆ ತಕ್ಕಷ್ಟು ಉಪ್ಪು ಸಾಕು.
ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ಖಾರ ಪುಡಿ, ಖಾರ ಜಾಸ್ತಿ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಿಡಿ.
ಕಬಾಬ್.
ಮಕ್ಕಳೆಲ್ಲ ಇರೋದ್ರಿಂದ ಸ್ವಲ್ಪ ಕಮ್ಮಿನೇ ಹಾಕೋಣ. ಸ್ವಲ್ಪ ಹಿಂಗು ಹಿಂಗೆ ಸಾಕು. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಕೋಣ ಅಲ್ಲ, ಕಲಸಿ ಮಾಡಿ.
ಮೊಬೈಲ್ ಕೊಡ್ಲಾ?
ಹ್ಞೂ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕಂತೈತಲ್ಲ ನೋಡಿ.
ಏನಾದ್ರೂ ಗಾಯ ಆಗಿತ್ತಾ?
ಮತ್ತೆ ಸ್ವಲ್ಪ ಗಟ್ಟಿ ಆಗೋ ತನಕ ಕಲಿಸ್ಕೊಳ್ಳಿ.
ಎಲ್ಲ ಹೊಡ್ಕೊಂಡಿದ್ದ.
ಹ್ಞೂ, ಸಾಕು, ಇಷ್ಟು ಗಟ್ಟಿಯಾಗಿದೆ. ನಮಗೆ ಇವಾಗ ಅರ್ಜೆಂಟಿಗೆ ಬೇಕಂತ ಇವಾಗಲೇ ಮಾಡ್ಕೊ.
ಸ್ಕೂಲಿಂದ ಮನೆಗೆ ಬರುವಾಗ ಹಾಗೆ ನಮ್ಮ ರಿಲೇಟಿವ್ ಅವ್ರ ಮನೆಗೂ ಹೋಗಿದ್ವಿ. ಅವ್ರ ಮಗ ನನ್ನ ಮಗಳು ಒಂದೇ ಸ್ಕೂಲಲ್ಲಿ ಓದ್ತಾ ಇರೋದು. ಅವರು ಶ್ರುತಿ ಅಂತ, ಹಾಗೆ ಶ್ರೀಕಾಂತ್ ಅಣ್ಣ. ಒಂದು ಹೊಸ ರೆಸಿಪಿನ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. Paneer pakoda. Thank you Shruti. ತುಂಬಾ ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಅವ್ರ ಮಗಳಂತೂ ತುಂಬ ಕ್ಯೂಟು, ಹಾಗೆ ಆ ಡಾಗಿನೂ ತುಂಬಾ ಚೆನ್ನಾಗಿತ್ತು. Thank you Shruti.
ಮಗಳು
ಮಗಳು. ಫೋನ್ ಮಗಳೇ, ನೀನು ಅಲ್ಲಿ ನೋಡಿ ಹೆಂಗ್ ಕೊಡ್ಲಿ ನಾನು?
ಏನು ಇಲ್ಲ ಅಲ್ವಾ?
ಹೌದು, ಟೇಸ್ಟ್ ಇಲ್ಲ.
ಏನು ಟೇಸ್ಟ್ ಇಲ್ಲ.
ಇಸ್ಕೊಂಡು
ಅದೊಂದು ಸ್ವಲ್ಪ ತಿಡ್ಬೇಕಿತ್ತು ಕಣ.
ಬಾ ಬಾ, ಬಿಸಿ ಇದೆಯಾ? ಬಾಯಿ ಲೂಸ್ ಮಾಡ್ತೀನಿ.
ಅದೇ ನಾನೆಲ್ಲ ಮಾಡ್ಕೊಟ್ಟಿದ್ನ ತಿಂದು ಸ್ವಲ್ಪ ಬಿ ಪಿ ಏನಾದರೂ ವೇರಿಯೇಷನ್ ಆಗಿದೆಯಾ ನೋಡೋಣ ಅಂತ ಮಾಡ್ತಿದ್ದೀನಿ.
ಓ, ಹಂಗೆ ಟೈಟ್ ಆಗುತ್ತಾ? ಸುಮ್ನಿರ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.